ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ರಾಶಿಯವರನ್ನ ಮದ್ವೆಯಾದ್ರೆ ಹಾವು ಮುಂಗುಸಿ ಕಾದಾಟ, ಜೀವನ ನರಕ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ರಾಶಿಯವರು ಜೊತೆಯಾಗಿ ಒಂದಾಗಿರಬಾರದು. ಒಂದು ವೇಳೆ ಈ ರಾಶಿಗಳು ಜೋಡಿಯಾದರೆ ಹೊಂದಾಣಿಕೆ ಕಷ್ಟ ಆಗುವ ಸಾಧ್ಯತೆ ಬಹಳ ಇರುತ್ತದೆ. ಕಿರಿಕಿರಿ ಅನುಭವಿಸಬೇಕಾಗಿ ಬರಬಹುದು. ಈ ಜೋಡಿ ರಾಶಿಗಳ ಬಗ್ಗೆ ಇಲ್ಲಿ ತಿಳಿಯೋಣ. ಜೀವನದಲ್ಲಿ ಪ್ರತಿಯೊಬ್ಬರೂ ಕೂಡ ತಮ್ಮ ಮನಸ್ಸಿಗೆ ಇಷ್ಟ ಆಗುವಂಥ ತಮ್ಮೆಲ್ಲ ಕಷ್ಟ ಇಷ್ಟಗಳನ್ನು ಸರಿಹೊಂದುವ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವಂತಹ ಸಂಗಾತಿಯ ಹುಡುಕಾಟದಲ್ಲಿ ಇರುತ್ತಾರೆ. ಇನ್ನು ಇಂತಹ ವಿಚಾರಗಳಿಗೆ ಪ್ರತಿಯೊಬ್ಬರೂ ಕೂಡ ಮೊರೆ ಹೋಗೋದು ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಕಡೆಗೆ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಮಾತನಾಡುವುದಾದರೆ ಅಲ್ಲಿ ಕೆಲವೊಂದು ಅಂಶಗಳ ಪ್ರಕಾರ ಕೆಲವು ರಾಶಿಯವರು ಜೀವನ ಸಂಗಾತಿಗಳಾಗಿ ತಮ್ಮ ಜೀವನವನ್ನು ಆಯ್ಕೆ ಮಾಡುವುದಕ್ಕೆ ಹೊರಡುವುದು ಸಾಕಷ್ಟು ಸಮಸ್ಯೆಗಳನ್ನು ತರಬಹುದೆಂಬುದಾಗಿ ಮಾಹಿತಿಯನ್ನು ನೀಡುತ್ತದೆ. ಈ ಕಾರಣದಿಂದಾಗಿ ಕೆಲವು ರಾಶಿಯವರು ಜೊತೆಯಾಗಿರುವುದು ಅವರಿಗೆ ಸಮಸ್ಯೆಯನ್ನು ತರಬಹುದಾದ ಸಾಧ್ಯತೆ ಇದೆ ಎಂಬುದನ್ನು ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಹೇಳುವುದರಿಂದಾಗಿ ಬನ್ನಿ ಹಾಗಿದ್ದರೆ ಯಾವೆಲ್ಲ ರಾಶಿಯವರು ಒಂದಾಗಿರಬಾರದು ಎನ್ನುವ ಪ್ರಮುಖ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮೇಷರಾಶಿ ಹಾಗೂ ಕರ್ಕ ರಾಶಿ. ನೀರು ಬೆಂಕಿಯನ್ನು ಭೇಟಿಯಾದ ರೀತಿಯಲ್ಲಿ ಇವರಿಬ್ಬರ ಕಾಂಬಿನೇಷನ್ ಇರುತ್ತದೆ ಅನ್ನೋದನ್ನ ಒಂದೇ ವಾಕ್ಯದಲ್ಲಿ ನಾವು ವಿವರಿಸಬಹುದಾಗಿದೆ. ಮೇಷರಾಶಿಯವರು ಬೆಂಕಿಯ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಹಾಗೂ ಸಾಕಷ್ಟು ಪ್ಯಾಷನೇಟ್ ಆಗಿರುತ್ತಾರೆ. ಆದರೆ ಅದೇ ದಿಕ್ಕಿನಲ್ಲಿ ನಾವು ಕರ್ಕ ರಾಶಿ ಅವರನ್ನು ನೋಡುವುದಾದರೆ ಸಾಕಷ್ಟು ಎಮೋಷನಲ್ ಹಾಗೂ ಸೆನ್ಸಿಟಿವ್ ಆಗಿರುತ್ತಾರೆ ಅನ್ನೋದನ್ನ ನಾವು ತಿಳಿದುಕೊಳ್ಳಬೇಕಾಗುತ್ತದೆ. ಆರಂಭದಲ್ಲಿ ಇವರಿಬ್ಬರೂ ಪರಿಚಿತರಾದಾಗ ಅಷ್ಟೊಂದು ಚೆನ್ನಾಗಿ ಇರೋದು ನೀವು ಕಾಣಬಹುದಾಗಿದೆ. ಆದರೆ ಸಮಯ ಹೋಗುತ್ತಿದ್ದಂತೆ ದೀರ್ಘಕಾಲಿಕ ರಿಲೇಶನ್ ಶಿಪ್ ನಲ್ಲಿ ಇವರಿಬ್ಬರೂ ಸಾಕಷ್ಟು ಜಗಳ ಹಾಗೂ ಮನಸ್ತಾಪಗಳಿಂದ ಇರುವುದನ್ನು ನೀವು ಕೂಡ ಸಾಕ್ಷೀಕರಿಸಬಹುದಾಗಿದೆ. ಮೇಷ ರಾಶಿಯವರು ಸ್ವಲ್ಪ ಅಗ್ರೆಸಿವ್ ಆಗಿರೋದು ಕರ್ಕ ರಾಶಿಯವರ ಮನಸ್ಸನ್ನು ಬೇಸರಗೊಳಿಸಬಹುದಾದಂತಹ ಸಾಧ್ಯತೆ ಕೂಡ ಈ ರಿಲೇಶನ್ ಶಿಪ್ ನಲ್ಲಿ ಕಂಡು ಬರುತ್ತದೆ. ಇದೇ ಕಾರಣದಿಂದಾಗಿ ಇವರಿಬ್ಬರ ರಿಲೇಶನ್ಶಿಪ್ ಅನ್ನೋದು ದೀರ್ಘಕಾಲಿಕ ಸಮಯದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಸಾಗುವುದು ಅನುಮಾನವೇ ಸರಿ ಎಂದು ಹೇಳಬಹುದಾಗಿದೆ. ಇಬ್ಬರಲ್ಲೂ ಕೂಡ ಬೇಕಾಗಿರೋದು ತಾಳ್ಮೆ. ಆದರೆ ಇಲ್ಲಿ ಒಬ್ಬರಲ್ಲೂ ಕೂಡ ಇಲ್ಲದೆ ಹೋದರೂ ಕೂಡ ರಿಲೇಶನ್ಶಿಪ್ ನ ತಾಳ ತಪ್ಪುತ್ತದೆ ಅನ್ನೋದನ್ನ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ವೃಷಭ ರಾಶಿ ಹಾಗೂ ಕುಂಭ ರಾಶಿ. ಪ್ರೀತಿಯ ವಿಚಾರಕ್ಕೆ ಬಂದರೆ ವೃಷಭ ರಾಶಿಯವರು ಹಾಗೂ ಕುಂಭ ರಾಶಿಯವರ ಜೋಡಿ ಅನ್ನೋದು ಸಾಕಷ್ಟು ವಿರುದ್ಧವಾಗಿ ಕಂಡುಬರುತ್ತದೆ ಎಂಬುದಾಗಿ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಇದರಲ್ಲಿ ಪ್ರಮುಖವಾಗಿ ಅವರ ಮನೋಭಾವನೆ ಕೂಡ ಒಂದು ಪ್ರಮುಖ ಕಾರಣವಾಗಿರುತ್ತದೆ. ವೃಷಭ ರಾಶಿಯವರು ಪ್ರಮುಖವಾಗಿ ತಮ್ಮ ಸಂಪ್ರದಾಯ ಹಾಗೂ ವಸ್ತು ವಿಚಾರದ ಮೇಲೆ ಇರುವಂತಹ ಹೆಚ್ಚಿನ ವ್ಯಾಮೋಹ ಅವರನ್ನು ವಿಭಿನ್ನವಾಗಿರಿಸುತ್ತದೆ. ಇನ್ನು ಕುಂಭ ರಾಶಿಯವರು ಸಾಕಷ್ಟು ಸ್ವಾತಂತ್ರ್ಯವನ್ನು ಹಾಗೂ ಕ್ರಿಯಾತ್ಮಕತೆಯನ್ನು ಹೆಚ್ಚಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುತ್ತಾರೆ. ಇಬ್ಬರ ಜೀವನದಲ್ಲಿ ಮೂಲಭೂತವಾಗಿ ಬೇಕಾಗಿರುವಂತಹ ಕೆಲವೊಂದು ಆಯ್ಕೆಗಳ ವಿಚಾರದಲ್ಲಿಯೇ ವಿಭಿನ್ನತೆ ಕಂಡುಬರುವ ಕಾರಣದಿಂದಾಗಿ ಇವರು ಪರ್ಫೆಕ್ಟ್ ಜೋಡಿ ಅಲ್ಲ ಅನ್ನೋದನ್ನ ಕಣ್ಣು ಮುಚ್ಚಿಕೊಂಡು ಬೇಕಾದರೂ ಹೇಳಬಹುದು.
ಇನ್ನು ಇವರು ತಮ್ಮ ರಿಲೇಶನ್ಶಿಪ್ ನಲ್ಲಿ ಚಿಂತೆ ಹಾಗೂ ಕಳವಳ ಇಲ್ಲದೆ ಇರಲು ಸಾಧ್ಯವೇ ಇಲ್ಲ ಅನ್ನೋದಾಗಿ ಕೂಡ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಇನ್ನು ಕೆಲವೊಮ್ಮೆ ಮೇಷ ರಾಶಿಯವರು ಕುಂಭ ರಾಶಿಯವರಿಗೆ ಬೇಕಾಗಿರುವಂತಹ ಸ್ವಾತಂತ್ರ್ಯದಿಂದಾಗಿ ಸ್ವಲ್ಪಮಟ್ಟಿಗೆ ಉಸಿರು ಕಟ್ಟಿದ ವಾತಾವರಣದಲ್ಲಿ ಇರುತ್ತಾರೆ ಎಂಬುದಾಗಿ ಹೇಳಬಹುದಾಗಿದೆ. ಕುಂಭ ರಾಶಿಯವರು ಕೂಡ ವೃಷಭ ರಾಶಿಯವರು ತಮ್ಮ ಜೀವನದಲ್ಲಿ ಅಗತ್ಯಕ್ಕಿಂತ ಹೆಚ್ಚಾಗಿ ತಲೆ ಹಾಕುತ್ತಾರೆ ಎನ್ನುವಂತಹ ಭಾವನೆಯನ್ನು ಕೂಡ ಬೆಳೆಸುತ್ತಾರೆ. ಇಬ್ಬರು ಜೀವನದಲ್ಲಿ ಸುಖವಾಗಿ ಇರಬೇಕು ಅಂತ ಅಂದ್ರೆ ಇಬ್ಬರೂ ಕೂಡ ತಮ್ಮ ಅಗತ್ಯತೆಗಳ ಬಗ್ಗೆ ಇಬ್ಬರೂ ಕೂಡ ರಾಜಿ ಮಾಡಿಕೊಂಡು ಒಪ್ಪಂದದ ಜೀವನವನ್ನು ನಡೆಸಬೇಕಾಗುತ್ತದೆ. ಇದು ದೀರ್ಘಕಾಲಿಕ ಸಮಯಾವಧಿಯಲ್ಲಿ ಸಾಕಷ್ಟು ಕಷ್ಟಕರವಾಗಿರುತ್ತದೆ ಅನ್ನೋದು ಕೂಡ ಇಲ್ಲಿ ಯೋಚಿಸಬೇಕಾಗಿರುವ ವಿಚಾರ. ಮಿಥುನ ರಾಶಿ ಹಾಗೂ ಕನ್ಯಾ ರಾಶಿ. ಮಿಥುನ ರಾಶಿಯವರು ಸಮಯಕ್ಕೆ ಅನುಗುಣವಾಗಿ ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನವನ್ನು ನಡೆಸುವಂತಹ ಮನೋಭಾವನೆಯನ್ನು ಹೊಂದಿರುತ್ತಾರೆ. ಆದರೆ ಕನ್ಯಾ ರಾಶಿಯವರು ಸಂಪೂರ್ಣವಾಗಿ ತಮ್ಮ ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವಂತಹ ಮನೋಭಾವನೆಯನ್ನು ಹೊಂದಿರುತ್ತಾರೆ. ಈ ಯೋಚನೆಯಲ್ಲಿ ಕೂಡ ಇಬ್ಬರ ನಡುವೆ ಕ್ಲಾಶ್ ಆಗುತ್ತೆ. ಕನ್ಯಾ ರಾಶಿಯವರು ಪ್ರತಿಯೊಂದು ವಸ್ತು ಹಾಗೂ ವಿಚಾರದಲ್ಲಿ ಕೂಡ ಸಂಪೂರ್ಣವಾದ ಪರ್ಫೆಕ್ಟ್ ಫಲಿತಾಂಶವನ್ನು ಅಪೇಕ್ಷೆ ಮಾಡುತ್ತಾರೆ. ಹೀಗಾಗಿ ಇದು ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಇರಿಸು ಮುರಿಸಾಗುವಂತಹ ಪರಿಸ್ಥಿತಿಯನ್ನು ತಂದುಕೊಳ್ಳಬಹುದಾಗಿದೆ. ಪರಸ್ಪರ ಇಬ್ಬರು ಕೂಡ ನಡೆದುಕೊಳ್ಳುವ ರೀತಿ ಈ ರಿಲೇಶನ್ಶಿಪ್ ಅನ್ನು ಇನ್ನಷ್ಟು ಹದಗೆಡಿಸುವಂತಹ ಕೆಲಸವನ್ನು ಮಾಡುತ್ತದೆ. ಇನ್ನು ನಿರ್ಧಾರವನ್ನು ಬದಲಾಯಿಸುವ ವಿಚಾರಕ್ಕೆ ಬಂದರೆ ಮಿಥುನ ರಾಶಿಯವರು ಆಗಾಗ ನಿರ್ಧಾರವನ್ನು ಬದಲಾಯಿಸುವ ರೀತಿ ಕೂಡ ಕನ್ಯಾರಾಶಿಯವರಿಗೆ ಇಷ್ಟ ಆಗೋದಿಲ್ಲ. ಎಲ್ಲ ವಿಚಾರಗಳಲ್ಲಿ ಸಮಾನತೆ ಹಾಗೂ ಸಮತೋಲಿತ ವಿಚಾರಧಾರೆಗಳನ್ನು ಹೊಂದಿರುವಂತಹ ಜೋಡಿಗಳು ಮಾತ್ರ ಈ ರಿಲೇಶನ್ಶಿಪ್ನಲ್ಲಿ ದೀರ್ಘಕಾಲಿಕವಾಗಿ ಉಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ಜ್ಯೋತಿಷ್ಯ ಶಾಸ್ತ್ರ ಪ್ರತಿಪಾದಿಸುತ್ತದೆ. ಸಿಂಹ ರಾಶಿ ಹಾಗೂ ವೃಶ್ಚಿಕ ರಾಶಿ. ಸಿಂಹ ಹಾಗೂ ವೃಶ್ಚಿಕ ರಾಶಿಯವರು ಬಹುತೇಕ ಇಬ್ಬರೂ ಕೂಡ ಕೋಪದ ವಿಚಾರಕ್ಕೆ ಬಂದರೆ ಮೊದಲನೇ ಸ್ಥಾನದಲ್ಲಿ ಇರುತ್ತಾರೆ. ಹೀಗಾಗಿ ಇದು ಕೂಡ ಇವರಿಬ್ಬರ ಜೋಡಿ ನಿಜ ಜೀವನದಲ್ಲಿ ಕೂಡ ಜೋಡಿ ಆಗೋದಕ್ಕೆ ತಡೆಯಾಗಿರುವಂತಹ ವಿಚಾರವಾಗಿದೆ. ರಿಲೇಶನ್ಶಿಪ್ ನಲ್ಲಿ ಇವರಿಬ್ಬರಲ್ಲಿ ಯಾರು ಡಾಮಿನೆಂಟ್ ಅಂದ್ರೆ ಅಧಿಕಾರವನ್ನು ಹೊಂದಿರಬೇಕು ಅನ್ನೋ ವಿಚಾರದ ಬಗ್ಗೆ ಕೂಡ ಇವರಿಬ್ಬರ ನಡುವೆ ಜಗಳ ಆಗ್ತಾ ಇರುತ್ತೆ. ಸಿಂಹ ರಾಶಿಯವರು ತಮ್ಮ ಬಗ್ಗೆ ಸದಾ ಕಾಲ ತಮ್ಮ ಸಂಗಾತಿ ಗಮನ ನೀಡಬೇಕು ಎನ್ನುವಂತಹ ಆಸೆಯನ್ನು ಹೊಂದಿರುತ್ತಾರೆ ಹಾಗೂ ವೃಶ್ಚಿಕ ರಾಶಿಯವರು ಆದಷ್ಟು ತಮ್ಮ ವಿಚಾರಗಳನ್ನ ಸೀಕ್ರೆಟ್ ಆಗಿ ಇಟ್ಟುಕೊಳ್ಳುವುದಕ್ಕೆ ಇಷ್ಟಪಡುತ್ತಾರೆ. ಹೀಗಾಗಿ ಈ ಗುಣ ಭಾವ ಕೂಡ ಇವರಿಬ್ಬರ ನಡುವೆ ಅಸಮತೋಲನವನ್ನು ಸೃಷ್ಟಿಸುವುದಕ್ಕೆ ಕಾರಣವಾಗುತ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಪ್ರೀತಿಯ ವಿಚಾರಕ್ಕೆ ಬಂದರೆ ಈ ಎರಡು ರಾಶಿಯವರು ಕೂಡ ಈ ವಿಚಾರಗಳಲ್ಲಿ ತಮ್ಮ ಅಹಂಕಾರವನ್ನು ತೊರೆದು ತಮ್ಮ ಪ್ರೀತಿಗಾಗಿ ಒಂದಾದರೆ ಮಾತ್ರ ಇವರಿಬ್ಬರೂ ಒಳ್ಳೆಯ ಜೋಡಿಯಾಗಿ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ. ಆದರೆ ಇವರಿಬ್ಬರ ಮನೋಭಾವನೆಯನ್ನು ನೋಡ್ತಾ ಇದ್ರೆ ಅದು ಸಾಧ್ಯವಾಗುವುದು ಅನುಮಾನವೇ ಸರಿ ಎಂದು ಹೇಳಬಹುದು.
ವೃಶ್ಚಿಕ ರಾಶಿ. ಈ ರಾಶಿ ಜನರ ವೈವಾಹಿಕ ಜೀವನವು ಚೆನ್ನಾಗಿರುತ್ತದೆ. ಈ ರಾಶಿಯವರು ಮಿಥುನ ಮತ್ತು ಕನ್ಯಾ ರಾಶಿ ಜನರನ್ನು ಮದುವೆ ಆಗಬಾರದು. ಸಂತೋಷದ ದಾಂಪತ್ಯ ಜೀವನಕ್ಕಾಗಿ ಅವರು ವಜ್ರ ಅಥವಾ ಸ್ಫಟಿಕವನ್ನು ಧರಿಸಬೇಕು. ಧನಸ್ಸು ರಾಶಿ. ಈ ರಾಶಿ ಜನರ ವೈವಾಹಿಕ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿರುತ್ತದೆ. ಈ ರಾಶಿಯವರು ವೃಷಭ ಮತ್ತು ತುಲಾ ರಾಶಿ ಜನರನ್ನು ಮದುವೆ ಆಗಬಾರದು. ಪ್ರತಿದಿನ ತುಳಸಿಗೆ ದೀಪವನ್ನು ಬೆಳಗುವುದರಿಂದ ನಿಮಗೆ ಎಲ್ಲಾ ರೀತಿಯ ಪ್ರಯೋಜನಗಳು ಸಿಗುತ್ತದೆ. ಮಕರ ರಾಶಿ. ಇವರ ವೈವಾಹಿಕ ಜೀವನದಲ್ಲಿ ಅತ್ಯಂತ ವಿಶೇಷ ಸಂಗತಿ ಎಂದರೆ ಅವರು ಸಂಗಾತಿಯೊಂದಿಗೆ ಸಾಕಷ್ಟು ಜಗಳವನ್ನು ಆಡುತ್ತಾರೆ. ಆದರೆ ಇಬ್ಬರ ನಡುವೆ ಸಾಕಷ್ಟು ಪ್ರೀತಿ ಸಹ ಇರುತ್ತದೆ. ಈ ರಾಶಿಯವರು ಸಿಂಹ, ವೃಶ್ಚಿಕ, ಧನಸ್ಸು ರಾಶಿಯ ಜನರನ್ನು ಮದುವೆಯಾಗಬಾರದು. ಶಿವನ ಆರಾಧನೆಯು ಅವರಿಗೆ ಪ್ರಯೋಜನಕಾರಿಯಾಗಿದೆ. ಕುಂಭ ರಾಶಿ. ಕುಂಭ ರಾಶಿಯವರು ತಮ್ಮ ಸಂಗಾತಿ ಜೊತೆ ಸಾಕಷ್ಟು ಜಗಳ ಆಡುತ್ತಾರೆ. ಜೀವನದಲ್ಲಿ ಪ್ರೀತಿ ಇದೆ. ಈ ರಾಶಿಯವರು ಕಟಕ ಮತ್ತು ಸಿಂಹ ರಾಶಿ ಜನರನ್ನು ಮದುವೆ ಆಗಬಾರದು. ವೈವಾಹಿಕ ಸುಖ ಸಂತೋಷಕ್ಕಾಗಿ ಪ್ರತಿದಿನ ಸೂರ್ಯನನ್ನು ಪೂಜಿಸಬೇಕು. ಮೀನ ರಾಶಿ. ಮೀನ ರಾಶಿಯವರು ವೈವಾಹಿಕ ಜೀವನವನ್ನು ಆರಾಮದಿಂದ ಸಂತೋಷದಿಂದ ಇರುತ್ತಾರೆ. ಇವರ ಸಂಗಾತಿ ತುಂಬಾ ಬುದ್ಧಿವಂತರಾಗಿದ್ದು ಅವರು ತಮ್ಮ ಮಾತುಗಳನ್ನು ತಾಳ್ಮೆಯಿಂದ ಆಲಿಸುತ್ತಾರೆ. ಹಣದ ಕೊರತೆಯಿಂದಾಗಿ ಅವರ ಜೀವನದಲ್ಲಿ ಸಮಸ್ಯೆಗಳು ಇರುತ್ತವೆ. ಈ ರಾಶಿಯವರು ವೃಷಭ, ಕುಂಭ ಮತ್ತು ತುಲಾ ರಾಶಿ ಜನರನ್ನು ಮದುವೆ ಆಗುವುದನ್ನು ತಪ್ಪಿಸಬೇಕು. ಸಂತೋಷವನ್ನು ಪಡೆಯಲು ಗಿಡ ನೆಡುವುದನ್ನು ಮುಂದುವರಿಸಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.